ಸರ್.
ಹೇಗಿದೆ?
ಫಿಲಮ್ ಈ ಫಿಲಮ್ದು ಒಂದು ಹೆಣ್ಣಿನ ಬಗ್ಗೆ ಒಂದು ನೋಡೋದಾಗಲಿ ಇದು ಮಾಡೋದಾಗಲಿ ಬಂದಾಗ ಅವ್ರಿಗೆ ಭಾಳ ಕೋಪ ಬರುತ್ತೆ.
ಏನು ಇಷ್ಟ ಆಯ್ತು ಸರ್ ಮೂವಿಲಿ?
ಒಂದು ನಡತೆ ಬಗ್ಗೆ ಒಂದು ಇದು ಬರುತ್ತೆ, ಹೆಣ್ಣಿನ ಬಗ್ಗೆ ಒಂದು ಇದು ಮಾಡಿದ್ದಾರೆ ಸರ್. ಚೆನ್ನಾಗಿದೆ ಫಿಲಮು. ಮುಟ್ಟೋದಾಗಲಿ ಇದು ಮಾಡಬಾರ್ದು, ಹೆಣ್ಣಿನ ಬಗ್ಗೆ ಒಂದು ಕೇವಲ ನೋಡಬಾರ್ದು. ಅದು ಒಂದು film highlight sir. Thank you sir.
Sir, movie ಹೇಗಿತ್ತು?
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು?
ಸರ್, ಹೇಗಿತ್ತು?
ಒಂದು ಸಲ ದುಃಖನ ಆಯ್ತದ, ಒಂದು ಸ್ವಲ್ಪ ಇದು ಇದು ಆಯ್ತದೆ.
ನಿಮ್ಗೆ ಇಷ್ಟ ಆಯ್ತಾ?
ಇಷ್ಟ ಆಯ್ತಾ ಮೂವಿ?
ಹಾಂ, ಇಷ್ಟ ಆಯ್ತು ಸರ್.
ಏನು ಸಂದೇಶ ಕೊಡುತ್ತೆ ಸರ್ ಸಿನಿಮಾ?
ಮೂವಿ ಹೇಗಿತ್ತು ಸರ್, ಹೇಳಿ ಸರ್.
ಚೆನ್ನಾಗಿದೆ.
ಸರ್, ಹೇಗಿದೆ ಮೂವಿ?
ಮಕ್ಕಳಿಗೆ ಮೊಬೈಲ್ ತಂದ್ಕೊಡ್ಬಾರ್ದು ಅನ್ನೋ ಒಂದು ಅನುಭವ ದೊಡ್ಡವ್ರಿಗೆ, ಹಿರಿಯರಿಗೆ ಗೊತ್ತಾಗಲಿ ಅನ್ನೋದು ತೋರಿಸೋರು.
ಸರ್, ಹೇಗಿದೆ ಮೂವಿ?
ಸರ್, ಮೂವಿ ಚೆನ್ನಾಗಿದೆ. ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ ಹೀರೋ ಹೀರೋಯಿನ್ಸು. ಡೈರೆಕ್ಟರ್ thanks ಹೇಳ್ತೀನಿ. ಒಂದು ಹೊಸ ಪ್ರತಿಭೆಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks ಡೈರೆಕ್ಟ್ಗೆ. ಸೊ ವಿಶಾಲ್ ಬಂದು ನಮ್ಮ ಫ್ರೆಂಡ್ ಅವರು. ಸೊ ಆ ಮೂವಿ ನಾನು ಸಪೋರ್ಟ್ ಮಾಡೋಕ್ಕೆ ಬಂದಿರೋದು ಆ್ಯಕ್ಚುಲಿ. ಬಟ್ ತುಂಬ ಚೆನ್ನಾಗಿದೆ, ನೋಡಿ ಎಂಟರ್ಟೈನ್ಮೆಂಟ್ ಮಾಡಿ.
ಏನು ಮೆಸೇಜ್ ಇದೆ ಸರ್ ಸಿನಿಮಾದಲ್ಲಿ?
ಮೆಸೇಜ್ ಮೊಬೈಲ್ ಬಗ್ಗೆ, ಯೂಸಸ್ ಬಗ್ಗೆ, ಯಾವ ಥರ ಮಾಡಬೇಕು, ಆ ಥರದೊಂದು ಮೆಸೇಜ್ ಇದೆ. ಮಾಡೋಕ್ಕೆ ನೋಡಿ, ಪೇರೆಂಟ್ಸ್ ಬಂದು ನೋಡಿ, ಚೆನ್ನಾಗಿರುತ್ತೆ.
Thank you.
Funny ಇದೆ, ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು?
ಸರ್, ಹೇಗಿದೆ ಮೂವಿ?
ಮೂವಿ ಎಲ್ಲ ಚೆನ್ನಾಗಿದೆ. ಆ್ಯಕ್ಟ್ರೆಸ್ಸಿಂದಾಗಲಿ, ಮೋರಲಿ ಆಗಲಿ, ಮೀಡಿಯಾನ ಯಾವ ರೀತಿ ನಾವು ನೆಟ್ವರ್ಕ್ನ ಯಾವ ರೀತಿ ಬಳಸಬೇಕು ಅನ್ನೋದನ್ನ ಕ್ಲಿಯರ್ ಕಟ್ಟಾಗಿ ತೋರಿಸಿದ್ದಾರೆ. ಎಲ್ಲರೂ ದಯವಿಟ್ಟು ಈ ಮೂವಿನ ನೋಡಿ ಅರ್ಥ ಮಾಡ್ಕೊಳ್ಳಿ. ಈ ಮೊಬೈಲ್ನ ಬಳಸಿರೋದಕ್ಕೆ ಅನರ್ಥ ಆಗುತ್ತೆ, ಯೂಸ್ಫುಲ್ ಹೆಂಗಿದೆ, ಅದು ಅನರ್ಥ ನಾನು ಹೆಂಗೆ ಬಳಸ್ತೀವೋ ಅದ್ರ ಮೇಲೆ ಹೋಗುತ್ತೆ ಅನ್ನೋದು ಹುಡುಗರಿಗೆ, ಪೇರೆಂಟ್ಸಿಗೆ, ಎಲ್ಲರಿಗೂ ಗೊತ್ತಾಗುತ್ತೆ ಫ್ಯೂಚರ್
ಸರ್, ಮೂವಿ ಹೇಗಿತ್ತು ಸರ್?
ಮೂವಿ ಸೂಪರ್ ಆಗಿದೆ. ನಾಯಕ ನಟ ಮತ್ತು ನಾಯಕ ನಟಿ ಇಬ್ಬರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಈ ಮೂವಿಲಿ ಸಸ್ಪೆನ್ಷನ್ ಜಾಸ್ತಿ ಇದೆ. ಸ್ಟಾರ್ಟಿಂಗ್ ಅಂತ ಎಂಡಿಂಗ್ ತನಕ ಒಂದು ಸ್ಟೆಪ್ ಬೈ ಸ್ಟೆಪ್ ಗೊತ್ತಾಕಂತ ಹೋಗುತ್ತೆ. ಅಲ್ಲಿಂದ ಇದರಲ್ಲಿ ಮೆಸೇಜ್ ಏನಂತಂದರೆ, ಚಿಕ್ಕ ಮಕ್ಕಳಾಗಿರಲಿ ದೊಡ್ಡವರಾಗಿರಲಿ, ಒಂದು ಫೋನ್ ಯೂಸ್ ಪ್ರಕಾರ ನಾವು ಮಾಡಬೇಕಾದ್ರೆ ಒಂದು ಲಿಮಿಟೇಷನ್ ಇರಬೇಕು. ಎಲ್ಲರಿಗೂ ತುಂಬ ಅಡಿಕ್ಟ್ ಆಗಿಬಿಟ್ಟಿವಿ ಈಗಿನ ಕಾಲದಲ್ಲಿ ಮೊಬೈಲ್ಗೋಸ್ಕರ. ಅದಕ್ಕಾಗಿ ಅದನ್ನು ಚೇಂಜಸ್ ಮಾಡ್ಕೋಬೇಕಂತಂದು ಈ ಮೂವಿಯಲ್ಲಿ ತೋರಿಸಿದ್ದಾರೆ. ಅಲ್ಲಿಂದ ಓವರಾಲ್ ಮೂವಿ ತುಂಬ ಚೆನ್ನಾಗಿದೆ. ಹೊಸ ನಾಯಕ ಮತ್ತು ನಾಯಕಿಯರು. ಧನ್ಯವಾದ.
ಸರ್, ಮೂವಿ ಹೇಗಿತ್ತು ಸರ್?
ಚೆನ್ನಾಗಿದೆ, ಎಂಟರ್ಟೈನ್ಮೆಂಟ್ ಆಗಿದೆ, ಥ್ರಿಲ್ಲಿಂಗ್ ಇದು ಇದೆ ಆ್ಯಂಡ್ ಒಳ್ಳೆ ಬ್ಯೂಟಿಫುಲ್ ಮೆಸೇಜ್ ಇದೆ. ಇವಾಗಿನ ಮಕ್ಕಳಿಗೆ, ಯೂತ್ಸಿಗೆ ಹೆಂಗೆ ಅಪ್ಪ ಅಮ್ಮ ಅವ್ರಿಗಿಂತ ಮೊಬೈಲ್ ಹೇಗೆ ಅಡಿಕ್ಟ್ ಆಗ್ತಾರೆ, ಮೊಬೈಲಿಂದ ಏನೇನು ಅಡ್ವಾಂಟೇಜಸ್ ಇದೆ, ಡಿಸ್ಅಡ್ವಾಂಟೇಜಸ್ ಇದೆ, ಚೆನ್ನಾಗಿ ಬಂದಿದೆ ಮೂವಿ. ಕನ್ನಡ ಸಿನಿಮಾನ ಪ್ರೋತ್ಸಾಹಿಸಿ, ಹೊಸ ಪ್ರತಿಭೆ ನಮ್ಮ ಅಣ್ಣ, ಬೆಳೆಸಿ.
ಸರ್, ಹೇಳಿ.
ಬ್ಯೂಟಿಫುಲ್ ಮೂವಿ, ಫ್ಯಾಮಿಲಿ ಎಂಟರ್ಟೈನರ್, ಎಲ್ಲರೂ ಒಂದು ನೋಡುವಂಥ ಮೂವಿನೇ, ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು?
ವಿಶಾಲ್ ಆ್ಯಕ್ಟಿಂಗ್ ಚೆನ್ನಾಗಿದೆ, ಸೂಪರ್.
ಸರ್, ಹೇಳಿ.
ಚೆನ್ನಾಗಿದೆ ಮೂವಿ. ವಿಶಾಲ್ ಆ್ಯಕ್ಟಿಂಗ್ ಸೂಪರ್ ಆಗಿದೆ. ಒಳ್ಳೆ ಸ್ಟೋರಿ ಲೈನ್ ಇದೆ. ಮೊಬೈಲ್ ಯಾವ ಥರ ಯೂಸ್ ಮಾಡ್ತಾರೆ, ಯೂಸ್ ಮಾಡಬಾರ್ದು ಅಂತ ಹೇಳಿ ಚೆನ್ನಾಗಿ ತೋರಿಸಿದ್ದಾರೆ. ಚೆನ್ನಾಗಿದೆ ಮೂವಿ. ವಿಶಾಲ್ ಆ್ಯಕ್ಟಿಂಗ್ ಚೆನ್ನಾಗಿ, ಹೀರೋ ಆ್ಯಕ್ಟಿಂಗ್ ಸೂಪರ್ ಇದೆ, super movie.
Sir, movie ಹೇಗಿತ್ತು?
ಒಳ್ಳೆ ಮೂವಿ, ಫ್ಯಾಮಿಲಿ ಬಂದು ನೋಡ್ಬೋದು. ಒಳ್ಳೆ ಮೂವಿ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿ.
ಎಲ್ಲರೂ ಬಂದು ನೋಡಿ, ಫ್ಯಾಮಿಲಿ ಸಮೇತ.
ಸರ್, ಮೂವಿ ಹೇಗಿತ್ತು ಸರ್? ಹೇಳಿ.
ಮೂವಿ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ಆಲ್ಮೋಸ್ಟ್ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಕೂಡ ಇದೆ. ಎಲ್ಲರೂ ಬಂದು ನೋಡಿ, ಥಿಯೇಟರ್ನಲ್ಲೇ ನೋಡಿ ಎಲ್ಲರೂ.
ಸರ್, ಮೂವಿ ಹೇಗಿತ್ತು?
ಮೂವಿ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೋದು.
ಸರ್, ಮೂವಿ ಹೇಗಿತ್ತು?
ಪ್ರತಿಯೊಬ್ಬರು ನೋಡ್ತಕ್ಕಂಥ ಮೂವಿ, ಒಳ್ಳೆ ಮೂವಿ, ಆ್ಯಕ್ಟಿಂಗ್ ಚೆನ್ನಾಗಿದೆ, ಡೈರೆಕ್ಟರ್ದು ಆ್ಯಕ್ಚುಲಿ ಒಳ್ಳೆ ಚಾಯ್ಸ್. ಮೆಸೇಜ್ ಎಷ್ಟಾಯ್ತು ಸರ್?
ಸರ್, ಮೂವಿ ಹೇಗಿತ್ತು?
ಪ್ರತಿಯೊಬ್ಬರು ನೋಡ್ಬೇಕು.
ಓ, ಇದು ಹೊಸಬರ ಮೂವಿ. ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಮೂವಿ ಬರ್ತಾ ಇರಬೇಕಾಗುತ್ತೆ. ಸೊ ಕಂಟೆಂಟ್ ಚೆನ್ನಾಗಿದೆ, ಒಂದು ಒಳ್ಳೆ ಸ್ಪೀಚ್ ಇಟ್ಕೊಂಡು ಬಂದಿದ್ದಾರೆ.
ಸರ್, ಮೂವಿ ಹೇಗಿತ್ತು ಸರ್? ಹೇಳಿ ಸರ್.
ಮೂವಿ ಚೆನ್ನಾಗಿತ್ತು ಮೇಡಮ್.
ಯಾವ ಯಾವ ಸೀನ್ ಇಷ್ಟ ಆಯ್ತು ಸರ್?
ಸೀನ್ ಅಂದರೆ ಮೇಡಮ್, ಒಳ್ಳೆ ಟ್ವಿಸ್ಟ್ ಟರ್ನ್ಸ್ ಕೊಟ್ಟಿದ್ದಾರೆ ಎಂಡಲ್ಲಿ, ಮೂವಿ ಎಂಡ್ ಆಗ್ತಾ ಆಗ್ತಾ. ಸೊ ನಾವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ ಈ ಥರ ಮೂವಿ ಟರ್ನ್ ಆಗ್ತಾ ಇರುತ್ತೆ ಅಂದ್ಬಿಟ್ಟು. ಆ್ಯಂಡ್ ಟೋಟಲಿ ಥ್ರಿಲ್ಲಿಂಗ್ ಇದೆ ಹೊಸಬರು.
ಒಂದು ಮೊಬೈಲ್ ಅಂತ ಏನೇನು ಆಗುತ್ತೆ ಸರ್?
ಅದು ಹೇಳೋದ್ಕಿಂತನೂ ಅಲ್ಲಿ ಬಂದು ನೋಡಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅನ್ಸುತ್ತೆ. ಯಾಕಂದರೆ ಈಗ ನಾವು ಹೇಳ್ಬಿಟ್ಟು ಅಂದ್ಕೊಳ್ಳಿ, ಬರೋದು ಕಮ್ಮಿ ಆಗ್ಬಿಡುತ್ತೆ. ಸೊ ಒಂದು ಒಳ್ಳೆ ಕಂಟೆಂಟ್ ಇದೆ. ಆ್ಯಕ್ಟಿಂಗ್ ಪರವಾಗಿ ನೋಡಿದ್ರೆ ಚೆನ್ನಾಗಿದೆ, ಫೈಟಿಂಗ್ ಸೀಕ್ವೆನ್ಸ್ ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಮೇಡಮ್.
ಮೂವಿ ಹೇಗಿತ್ತು ಸರ್?
ಸಿನಿಮಾಲಿ ನಾನು ವಿಷ್ಣುವನ ಪಾತ್ರ ಮಾಡಿದ್ದೀನಿ. So very suspense thriller cinema. Last 20 minutes ಅಂತೂ ನನಗೆ ಶಾಕ್ ಆಗೋಯ್ತು, ಅಷ್ಟು ಸಸ್ಪೆನ್ಸ್, ಅಷ್ಟು ಥ್ರಿಲ್ಲಿಂಗ್ ಆಗಿತ್ತು. ಸೊ ಹೊಸೊಬ್ಬರು ಸಿನಿಮಾ ಇದು, ಥಿಯೇಟರ್ಗೆ ಬಂದು ನಮ್ಮನ್ನೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.
Movie ಹೇಗಿತ್ತು ಮೇಡಮ್? ಹೇಳಿ.
ತುಂಬಾ ಚೆನ್ನಾಗಿದೆ, ನೋಡ್ಬೋದು ಎಲ್ಲರೂ ಒಂದ್ಸಲ ಆದ್ರೂ ಬಂದು. ಒಂದು ಮೆಸೇಜ್ ಇದೆ.
ಮೇಡಮ್, ಹೇಳಿ.
ನಮಸ್ತೆ ಮೇಡಮ್. ಫಿಲ್ಮ್ ತುಂಬ ಥ್ರಿಲ್ಲಿಂಗ್ ಆಗಿತ್ತು. ಎವ್ರಿ ಟೈಮ್ ನೆಕ್ಸ್ಟ್ ಏನಾಗುತ್ತೆ ಅಂತ ಒಂದು ಇನ್ಕ್ವಿಸಿಟಿವ್ ಇತ್ತು. ಮತ್ತು ಏನಾಗುತ್ತೆ ಅಂತ ನಾವು ಗೆಸ್ ಮಾಡೋಕ್ಕಿಂತ ಅದು ತುಂಬಾ ಡಿಫ್ರೆಂಟ್ ಆಗಿತ್ತು. So it was quite interesting and ಎಲ್ಲೂ ಬೋರಿಂಗ್ ಅನ್ನೋದೇ ಇಲ್ಲ ಆ್ಯಂಡ್ ವೆರಿ ಮೆಸೇಜ್ ಓರಿಯೆಂಟೆಡ್. ಈಗಿನ ಕಾಲದ ಮಕ್ಕಳಿಗೆ ಮೊಬೈಲಿಂದ ಏನಾಗುತ್ತೆ, ಒಳ್ಳೇದೇನಾಗುತ್ತೆ, ಕೆಟ್ಟದೇನಾಗುತ್ತೆ ಅಂತ ತಿಳ್ಕೊಳ್ಳೋವಂಥದ್ದು ತುಂಬ ಇದೆ. Thank you madam.
ಎಲ್ರಿಗೂ ನಮಸ್ಕಾರ. ಕೇಳ ಶಾಟ. ಎಲ್ರಿಗೂ ನಮಸ್ಕಾರ. ನಾನು ಈ ಫಿಲಮಲ್ಲಿ ಒಂದು ಜೋನಾಥನ್ ಅಂತ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಥಿಯೇಟರ್ಸಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಿದೆ ನನಗೆ. ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ. ಸ್ಟೋರಿ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ಡೈರೆಕ್ಷನ್ ಆಗಲಿ, ಒಂದು ಒಳ್ಳೆ ಮೆಸೇಜ್ ಇದೆ ಕ್ಲೈಮ್ಯಾಕ್ಸಲ್ಲಿ. ಎಲ್ಲರೂ ಮಸ್ಟ್ ಆ್ಯಂಡ್ should ನೋಡಬೇಕಿದೆ. ಯಂಗ್ಸ್ಟರ್ಸ್ ಆಗಲಿ, ಎಲ್ಲರೂ, ಎಲ್ಲ ವಯಸ್ಸಿನವರು ಕುತ್ಕೊಂಡು ನೋಡೋವಂಥ ಮೂವಿ ಇದು. ಆದಷ್ಟು ನಿಮ್ಮ ಫ್ರೆಂಡ್ಸ್ನ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹೇಳಿ. ಸರ್, ಕನ್ನಡ ಫಿಲಮ್ಸ್ನ ಥಿಯೇಟ್ರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ. Thank you, thank you so much.
ಬನ್ನಿ ವರ್ಷಣಿ, ಬನ್ನಿ. ಅವ್ರು ಮಾಡ್ಕೋತಾರೆ ಸಪ್ರೇಟಾಗಿ. ಬನ್ನಿ, ಹೀರೋ ಇವರೇ. ಸರ್, ಹೇಳಿ ಸರ್.
ಹಾಂ, ಮಾತಾಡೋದು ಬಿಡು ಬಿಡು ಬಿಡು.
ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಎಲ್ಲ ಕಡೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ಡೈರೆಕ್ಷನ್ ಆಗಿರಲಿ ಅಥವಾ ನಮ್ಮ ಕಲಾವಿದರು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸ್ವಲ್ಪ ಎಲ್ಲ ಜನಗಳು ಬಂದು ನೋಡಿದ್ರೆ ಇನ್ನೂ ತುಂಬ ಖುಷಿ ಆಗುತ್ತೆ. ಹೊಸಬರು ತಾವೆಲ್ಲರೂ ಬಂದು ನಮ್ಮಂಥ ಹೊಸ ಪ್ರತಿಭೆಗಳಿಗೆ ನೀವು ಬೆಳೆಸಿದ್ರೆ ಮಾತ್ರ ನಾವು ಬೆಳೆಯೋಕ್ಕಾಗೋದು. ನಮ್ಮ ಸಿನಿಮಾದ್ದು ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ಎಲ್ಲರೂ ಕರ್ನಾಟಕ ಜನತೆಗೆ ಕೇಳ್ತಿರೋದು, ತಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಥಿಯೇಟ್ರಲ್ಲೇ ನೋಡಿ ಪ್ಲೀಸ್. ಧನ್ಯವಾದಗಳು.
ಸರ್, ಒಂದ್ಸಲ ಕೂಗಾಕಿ ಸರ್.